ಹಾಯ್ ಗೆಳೆಯರೇ, ಬಿಜೇಶ್ ಊರಿಗೆ ಹೋದಾಗ ನಡೆದ ಒಂದು ಮರೆಯಲಾರದ ಘಟನೆ ಬಗ್ಗೆ ಹೇಳ್ತೀನಿ. ಬಿಜೇಶ್ ತನ್ನ ಡಿಪ್ಲೊಮಾ ಮುಗಿಸಿದ ಬಳಿಕ ಕಾಲೇಜು ಬಿಟ್ಟು ಊರಲ್ಲಿನ ಗೆಳೆಯರ ಜೊತೆಗೆ ಊರೂರು ಸುತ್ತಾಡುತ್ತಿದ್ದ. ಜೊತೆಗೆ ಕೂಲಿ ಕೆಲಸಕ್ಕೂ ಹೋಗುತ್ತಿದ್ದ ಅವನು. ಊರಿನಲ್ಲಿ ಇವರು ಯಾರಾದರೂ ಬಟ್ಟೆ ತೊಳೆಯಲು ನದಿಗೆ ಹೋದಾಗ, ದನಗಳ ಮೈ ತೊಳೆಯಲು ಹೋದಾಗ ಅವರ ಸೌಂದರ್ಯವನ್ನು ನೋಡುತ್ತಿದ್ದ. ಕೆಲವೊಮ್ಮೆ ನೀರಿನಲ್ಲಿಯೇ ಯಾರಿಗೂ ಗೊತ್ತಾಗದಂತೆ ಸಮಾಧಾನ ಪಟ್ಟುಕೊಂಡು ಬಿಡುತ್ತಿದ್ದ. ಅದು ಯಾರಿಗೂ ಗೊತ್ತಾಗುತ್ತಿರಲಿಲ್ಲ. ಇನ್ನು ಇವರು ಪಕ್ಕದಲ್ಲಿ ವಾಸವಾಗಿದ್ದ ಕುಸುಮ ನೋಡಲು ಸುಂದರ ಉದ್ದನೆಯ ಕೂದಲು ಹೊಂದಿದ್ದ. ಅವರನ್ನು ಇಡೀ ಊರಿನವರೇ ಹಾಗೆ ನೋಡುತ್ತಿದ್ದರು. ಇವರು ಬಡ ಕುಟುಂಬದಿಂದ ಬಂದಿದ್ದರು. ಸಹಿತ ಯಾವತ್ತಿಗೂ ಎಂದಿಗೂ ಎಲ್ಲಿಯೂ ತಪ್ಪು ಹೆಜ್ಜೆ ಇಟ್ಟಿರಲಿಲ್ಲ. ಆದರೆ ಬಿಜೇಶ್ ಅವರ ಮನೆಯಲ್ಲಿ ಇದ್ದುಕೊಂಡೆ ಇವರ ಜೊತೆಗೆ ಆರಾಮವಾಗಿ ಇರುತ್ತಿದ್ದ. ಮನೆಯಲ್ಲಿ ಇದ್ದುಕೊಂಡು ಏನೇನೋ ಮಾಡುತ್ತಿದ್ದ. ಇನ್ನು ಅವನು ಮೊದಲಿನಿಂದಲೂ ಇವರ ಮನೆಗೆ ಹೋಗಿ ಬರುತ್ತಿದ್ದರಿಂದ ಅವನಿಗೆ ಏನೂ ತೊಂದರೆ ಇರಲಿಲ್ಲ. ಇನ್ನು ಅವನು ಒಮ್ಮೊಮ್ಮೆ ಹಾಗೆಯೇ ಮನೆಗೆ ಹೋಗಿ ಬಿಡುತ್ತಿದ್ದ. ಅಲ್ಲದೆ ಒಂದೊಬ್ಬೆರಡು ಬಾರಿ ಅವರು ಮೈಮೇಲೆ ನೀರು ಹಾಕಿಕೊಳ್ಳುವಾಗ ಹಾಗೆ ಹೋಗಿದ್ದ. ಅವರು ಕೂಡ ಇವನು ಚಿಕ್ಕವನು ಎಂದು ತಲೆ ಕೆಡಿಸಿಕೊಂಡಿರಲಿಲ್ಲ. ಆದರೆ ಬಿಜೇಶನಿಗೆ ವಯಸ್ಸು ಹೆಚ್ಚಾದಂತೆ ಅವನು ಒಂದು ದಿನ ಏನೋ ಮಾಡಲು ಹೋಗಿ ಅವರನ್ನು ಕದ್ದು ನೋಡುವಾಗ ಸಿಕ್ಕಿಬಂದಿದ್ದ. ಅವರು ಅವನನ್ನು ಸಿಟ್ಟಿನಿಂದ ನೋಡಿ ಏನು ಎನ್ನದೆ ಸುಮ್ಮನಾಗಿದ್ದರು. ಆದರೆ ಅವನ ಅದೃಷ್ಟ ಎಂಬಂತೆ ಅದನ್ನು ಅವರು ಇವನ ಮನೆಯಲ್ಲಿ ಹೇಳಿರಲಿಲ್ಲ. ಆ ದಿನದಿಂದ ಇವರು ಅವನನ್ನು ಬೇರೆ ರೀತಿ ನೋಡುತ್ತಿದ್ದರು. ಹೀಗೆ ಹಲವಾರು ದಿನಗಳ ಬಳಿಕ ಗುದ್ದೇಶ ದೇಶ ಮೊದಲ ನೋಟದಲ್ಲೇ ಇವರನ್ನು ಕಂಡು ಅವರ ಮನೆಯಲ್ಲಿ ಮಾತಾಡಿ ಇವರಿಗೆ 3 ಗಂಟು ಹಾಕಿದ್ದ. ಮದುವೆಯಂತೂ ಭಾರೀ ಅದ್ದೂರಿಯಾಗಿಯೇ ನಡೆಯಿತು. ಏಕೆಂದರೆ ಅವನ ಬಳಿ 12 ಎಕರೆ ಜಮೀನು, ಒಂದು ಸಕ್ಕರೆ ಫ್ಯಾಕ್ಟರಿ ಇತ್ತು. ಹೊಸತರಲ್ಲಿ ಗುದ್ದೇಶ್ ಅವರನ್ನು ಹೂವಿನಂತೆ ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದ. ಜೊತೆಗೆ ಹಗಲು ರಾತ್ರಿ ಎಂದಿಲ್ಲದೆ ಎಲ್ಲೆಂದರಲ್ಲಿ ಮನೆಯಲ್ಲಿ ಹೊಲದಲ್ಲಿಯೂ ಹೀಗೆ ಮನಸ್ಸು ಬಂದಾಗ ಹಿಂದೆ ಮುಂದೆ ಹೊಡೆಯುತ್ತಿದ್ದ. ಹೀಗೆ ಒಂದು ವರ್ಷ ಕಳೆಯಿತು. ಹೀಗೆ ಇದ್ದಾಗಲೇ ಗುದ್ದೇಶನ ಸಕ್ಕರೆ ಫ್ಯಾಕ್ಟರಿಗೆ ಬೆಂಕಿ ಬಿದ್ದು ಲಕ್ಷಾಂತರ ರೂಪಾಯಿ ಹಾನಿಯಾಗಿತ್ತು. ಸುಮಾರಿಗೆ ಅರ್ಧದಷ್ಟು ಆಸ್ತಿಯನ್ನು ಕಳೆದುಕೊಂಡಿದ್ದ ಗುದ್ದೇಶ ಇದೇ ಬೇಸರದಲ್ಲಿ ಕುಡಿತಕ್ಕೆ ಚಟಕ್ಕೆ ದಾಸನಾಗಿದ್ದ. ಇನ್ನು ಇವರು ಕೂಡ ಗುದ್ದೇಶನ ಸಲುವಾಗಿ ಬೇಸತ್ತಿದ್ದರು. ಏಕೆಂದರೆ ಆತ ತುಂಬಾ ಬದಲಾಗಿದ್ದ. ಅವನು ಅವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿರಲಿಲ್ಲ. ಜೊತೆಗೆ ದಿನದಿಂದ ದಿನಕ್ಕೆ ದೂರವಾಗುತ್ತಿದ್ದ. ಇವರಾಗಿಯೇ ಮುಂದೆ ಹೋದರೂ ಕೂಡ ಅವನು ಹೊರಗೆ ಹೋಗುತ್ತಿದ್ದ. ಕೆಲವೊಮ್ಮೆ ಅವನಾಗಲೇ ಮುಂದೆ ಬಂದರೂ ಕೂಡ ಬೇಗನೆ ಎಲ್ಲವನ್ನೂ ಮುಗಿಸುತ್ತಿದ್ದ. ಹೀಗೆ ಇದ್ದಾಗಲೇ ಇವರ ಮನೆಗೆ ಬಂದದ್ದು. ಅವನು ನೀವು ಹೇಗಿದ್ದೀರಿ ಎಂದಾಗ ಅವರು ಇವನಿಗೆ ನಾನು ಚೆನ್ನಾಗಿದ್ದೇನೆ, ನೀನು ಹೇಗಿದ್ದೀಯಾ ಎಂದರು. ಅವನು ಮನೆಗೆ ಹೋದ ದಿನವೇ ಇವರನ್ನು ಕಂಡು ವಿಶೇಷ ಗಾಬರಿಯಾಗಿದ್ದ. ಏಕೆಂದರೆ ಎಲ್ಲವೂ ಮೊದಲಿನಂತೆ ಇರಲಿಲ್ಲ. ಆಗ ಅವನು ಅವರನ್ನು ನೋಡುತ್ತಾ, ಎಷ್ಟು ದಿನಗಳಾಗಿದೆ ನಿಮ್ಮನ್ನು ನೋಡದೆ ಎಂದು ಅಂದಾಗ ಅವರು ಹೌದು, 2 ವರ್ಷ ಆಗಿರಬಹುದು ಎಂದು ಹೇಳಿದರು.
ಆಮೇಲೆ ಅವನು ಇಲ್ಲಿಯೇ ಉಳಿದುಕೊಂಡಿದ್ದ. ಆಗಲೇ ಎಲ್ಲರ ಜೀವನ ತಿರುವು ಪಡೆದಿತ್ತು. ಮನೆಗೆ ಹೋದ ದಿನವೇ ಅವರನ್ನು ಕಂಡ ಬಿಜೇಶ ಗಾಬರಿಯಾಗಿದ್ದ. ಏಕೆಂದರೆ 3 ವರ್ಷಗಳ ನಂತರ ಇವನು ಅವರನ್ನು ನೋಡಿದ್ದ. ಅವರಲ್ಲಿನ ಬದಲಾವಣೆ ಕಂಡು ಇವನು ಗಾಬರಿಯಾಗಿದ್ದ. ಬಿಜೇಶ ಮನೆಗೆ ಹೋದ ನಂತರ ಅವನನ್ನು ಬರಮಾಡಿಕೊಳ್ಳಲಾಯಿತು. ಆಗ ಅವನು ಎಲ್ಲಿ ಗುದ್ದಪ್ಪನವರು ಕಾಣಿಸ್ತಾ ಇಲ್ಲ ಎಂದಾಗ ಅವರು ಏನಿಲ್ಲ, ಇಲ್ಲೇ ಹೊರಗೆ ಹೋಗಿದ್ದಾರೆ ಎಂದರು. ಅವತ್ತು ಅವನು ಅದೇ ಮನೆಯಲ್ಲಿ ಊಟ ಮಾಡಿ ರೆಸ್ಟ್ ಮಾಡಿದ್ದ. ಆದರೆ ಅವತ್ತು ಗುದ್ದೇಶ ಲೇಟಾಗಿ ಮನೆಗೆ ಬಂದಿದ್ದ. ಬಂದವನೇ ನೇರವಾಗಿ ಒಳಗೆ ಹೋಗಿ ಇವರ ಜೊತೆಗೆ ಶುರು ಮಾಡಿದ. ಆಗ ಅವರು ಅವನಿಗೆ ನೀನು ಹೀಗೆ ಯಾವಾಗಲೂ ಬೇಗನೆ ಬಿಡುತ್ತೀಯ, ಸರಿಯಾಗಿ ಕೆಲಸ ಮಾಡುವುದಿಲ್ಲ ಎಂದೆಲ್ಲ ಎನ್ನುತ್ತಿದ್ದರು. ಅದನ್ನ ಕೇಳಿದ ಇವನಿಗೆ ಅಚ್ಚರಿ ಎನಿಸಿತು. ಇನ್ನು ಮಾರನೇ ದಿನ ಇವನು ಕೂತಾಗ ಅವರು ಅವನಿಗೆ ಇವಾಗ ಏನು ಮಾಡುತ್ತೀಯಾ, ಹಳ್ಳಿಲಿ ಏನು ಮಾಡುತ್ತಿದ್ದಿ ಎಂದರು. ಇವನು ಅಯ್ಯೋ ನಾ ಹಳ್ಳಿಗೆ ಹೋಗಿ ಹೊಲಗಳಲ್ಲಿ ಕೆಲಸ ಮಾಡುತ್ತೇನೆ, ಬೇಕಿದ್ದರೆ ನಿಮ್ಮ ಹೊಲದ ಕೆಲಸಗಳಲ್ಲಿ ಸಹಾಯ ಮಾಡುವುದಾಗಿ ಹೇಳಿದಾಗ ಅವರು ಸರಿ ಎಂದರು. ಇನ್ನು ಮನೆಗೆ ಇರಲು ಅಂತ ಹೋಗಿದ್ದ ಬಿಜೇಶ್ ಕೆಲವೊಮ್ಮೆ ಬೇಕಂತಲೇ ಬಟ್ಟೆ ತೊಳೆಯುವುದಕ್ಕೆ ಕೊಡುವಾಗ ಅದರ ಮೇಲೆ ಸ್ವಲ್ಪ ಕಲೆ ಬೀಳುವಂತೆ ಮಾಡಿರುತ್ತಿದ್ದ. ಆ ದಿನ ಮಾತ್ರ ಅವರು ಇವನನ್ನು ಬೇರೆ ರೀತಿ ನೋಡುತ್ತಿದ್ದರು. ಅವರು ಅದನ್ನು ಒಂದು ಕ್ಷಣ ನೋಡುತ್ತಾ ಸುಮ್ಮನೆ ನಿಂತು ಬಿಡುತ್ತಿದ್ದರು. ಆದರೆ ಅವರಿಗೂ ಏನು ಮಾಡಬೇಕೆಂದು ಗೊತ್ತಾಗಲಿರಲಿಲ್ಲ. ಮೊದಲೇ ತನ್ನ ಜೀವನದಲ್ಲಿ ಕಷ್ಟದಿಂದ ಬಳಲುತ್ತಿದ್ದ ಇವರಿಗೆ ಇದನ್ನೆಲ್ಲ ನೋಡಿ ಯಾಕೋ ಏನೇನೋ ಎನಿಸತೊಡಗಿತ್ತು. ಕೆಲವೊಮ್ಮೆ ಬಟ್ಟೆಯನ್ನು ತೊಳೆಯದೆ ಅರ್ಧದಲ್ಲಿ ಬಿಟ್ಟು ಒಳಗೆ ಹೋಗಿ ಆಮೇಲೆ 10 ನಿಮಿಷ ಬಿಟ್ಟು ಬಂದು ಮತ್ತೆ ತೊಳೆಯುತ್ತಿದ್ದರು. ಹೀಗೆ ಅವರ ಕಷ್ಟಗಳು ಅವರ ಮುಖದಲ್ಲಿಯೇ ಎದ್ದು ಕಾಣುತ್ತಿತ್ತು. ಜೀವನದಲ್ಲಿ ಸಾಕಷ್ಟು ಏರಿಳಿತಗಳನ್ನು ಕಂಡಿದ್ದ ಇವರು ಬೇರೆಯವರ ಮುಂದೆ ನಗುತ್ತಾ ಇರುತ್ತಿದ್ದರು. ಆದರೆ ಮನೆಯಲ್ಲಿದ್ದ ಈ ಬಿಜೇಶ್ ಅವರಿಗೆ ಎಲ್ಲವೂ ತಿಳಿಯುತ್ತಿತ್ತು. ಹಳ್ಳಿ ಪ್ರತಿದಿನವೂ ವಿಭಿನ್ನ ದೃಶ್ಯಗಳನ್ನು ನೀಡುತ್ತಿತ್ತು. ಪ್ರಪಂಚದ ಅದ್ಭುತವನ್ನು ಅನುಭವಿಸಲು ಒಂದು ಸುಂದರ ಸ್ಥಳವಾಗಿತ್ತು. ಬಿಜೇಶ್ ಹೊಲಕ್ಕೆ ಹೋಗುವಾಗ ಕಬ್ಬಿನ ಹೊಲದ ಹುಲ್ಲಿನ ಬಣವೆಗಳಲ್ಲಿ ಕೆಲವು ಜೋಡಿ ಪಕ್ಷಿಗಳನ್ನು ನೋಡಿ ಅವನಿಗೆ ಏನೇನೋ ಎನಿಸುತ್ತಿತ್ತು. ಇತ್ತ ಮನೆಯಲ್ಲಿ ಕೂಡ ನಡೆಯುತ್ತಿದ್ದ ಘಟನೆಗಳು ಅವನ ಮೇಲೆ ಪರಿಣಾಮ ಬೀರುತ್ತಿದ್ದವು. ಇತ್ತ ಅವರು ಕೂಡ ಇವನ ಬಗ್ಗೆ ಯೋಚಿಸುತ್ತಿದ್ದರು. ಮನೆಯಲ್ಲಿ ಉದ್ದೇಶ ಇಲ್ಲದಿರುವ ಸಮಯದಲ್ಲಿ ಈ ಮೊದಲಿನಂತೆ ಅವರು ಬಿಜೇಶ್ ಜೊತೆಗೆ ಬಂದು ಕೂರುವುದು, ಟೀ ಕೊಡುವಾಗ ಸೌಂದರ್ಯದ ದರ್ಶನ ಮಾಡಿಸುತ್ತಿದ್ದರು. ಇವನು ಕೂಡ ಅದನ್ನು ನೋಡುತ್ತಿದ್ದ. ಅಲ್ಲದೆ ಮನೆ ಕೆಲಸದಲ್ಲಿ ಸಹಾಯ ಮಾಡುತ್ತಾ ಅವರ ಹಿಂದೆಯೇ ಓಡಾಡುತ್ತಿದ್ದ. ಇವನ ಬಗ್ಗೆ ಅವರಿಗೂ ಗೊತ್ತಾಗಿತ್ತು. ಆದರೆ ಹೇಗೋ ಏನೋ ಅಂತ ಸುಮ್ಮನಿದ್ದರು. ಹೀಗಿದ್ದಾಗಲೇ ಒಂದು ದಿನ ಗುದ್ದೇಶನ ಹತ್ತಿ ಫ್ಯಾಕ್ಟರಿ ಕೇಸಿನ ವಿಚಾರಗಾಗಿ ಬೆಂಗಳೂರಿಗೆ ಲಾಯರ್ನು ನೋಡಲು ಹೊರಟಿದ್ದ. ಹೋಗುವಾಗ ಅವನು ನಾನು ಬರೋತನ ಊರಿಗೆ ಹೋಗಬೇಡ, 3 ಅಥವಾ 4 ದಿನ ಆಗುತ್ತೆ, ಇವರನ್ನು ಚೆನ್ನಾಗಿ ನೋಡಿಕೋ ಎಂದು ಹೇಳಿ ಹೊರಟ. ಹೀಗೆ ಹೋಗುವಾಗ ಅವನನ್ನು ಬಿಜೇಶ್ ರೈಲಿಗೆ ಹತ್ತಿಸಿ ವಾಪಸ್ ಬಂದು ಊಟ ಮಾಡಿ ರೆಸ್ಟ್ ಮಾಡಿದ್ದ.
ಇನ್ನು ಅವರ ಹಳ್ಳಿಯ ಸೌಂದರ್ಯವು ತನ್ನ ಸರಳತೆಯ ಬಳ್ಳಿಯಂತೆ ವಿಶಿಷ್ಟವಾಗಿತ್ತು. ಅದು ನಗರ ಜೀವನದ ವಿಲಾಸಿತೆಗಳಿಗೆ ವಿರುದ್ಧವಾಗಿತ್ತು. ಅಲ್ಲಿರುವ ಹಸಿರು ಹೊಲಗಳು, ಬೆಳೆಗಳನ್ನು ಬೆಳೆಯುವ ಕಸರತ್ತು ಹಾಗೂ ಹಸಿವಾದ ಭೂಮಿಯ ಮೇಲಿನ ಹೊತ್ತಿಗೆ ಇರುವ ಆಟಗಳು ಪ್ರಕೃತಿಯ ಅದ್ಭುತವನ್ನು ಹೇಳುತ್ತಿದ್ದವು. ಇನ್ನು ಅವತ್ತು ಅವನು ಬೆಳಿಗ್ಗೆ ಎದ್ದು ಹೊಲದ ಕಡೆಗೆ ಹೋಗಿ ಬರುವಾಗಲೇ ಇವರು ಎಂದಿನಂತೆ ಬಟ್ಟೆ ತೊಳೆಯುವಾಗ ಹಿತ್ತಲಿನಲ್ಲಿ ಬಿಜೇಶ್ ಅವರನ್ನು ಕರೆದರು. ಇವನು ಹೋದ ಮೇಲೆ ಅವರು ಏನೋ ಇದೆಲ್ಲ ಕಲೆ ಎಂದು ತುಸು ಕೋಪದಲ್ಲಿ ಕೇಳಿದಾಗ ನಾನು ಅದು ಬಾಳೆಕಾಯಿಯ ರಸಬಿದ್ದಿದೆ ಅನಿಸುತ್ತೆ ಎಂದು ಹೇಳಿದ್ದ. ಆಗ ಅವರು ಏನೋ ನನಗೆ ಸುಳ್ಳು ಹೇಳುತ್ತೀಯಾ, ನನಗೆ ಏನು ಅಂತ ಗೊತ್ತಾಗುವುದಿಲ್ಲವಾ ಎಂದರು. ಇವನು ತಲೆ ತಗ್ಗಿಸಿ ಏನೇನೋ ಹೇಳೋಕೆ ಪ್ರಯತ್ನಪಟ್ಟ, ಆದರೂ ಅದು ಸಾಧ್ಯವಾಗಲಿಲ್ಲ. ಆಗ ಅವರು ಅವನಿಗೆ ಏನೋ ಇದೆಲ್ಲ ಬೇಕಾ, ಹೀಗೆಲ್ಲ ಮಾಡ್ತೀಯಾ ಎಂದು ಎಂದರು. ಆಗ ಇವನು ಸುಮ್ಮನಿದ್ದ. ಆಗ ಅವರು ಮತ್ತೆ ಮುಂದುವರೆದು ಯಾಕೋ ಸುಮ್ಮನಿದ್ದೀಯಾ, ಮಾತಾಡುವೆ ಎಂದರು. ಆಗ ನಾನು ಏನು ಮಾತಾಡಲಿಲ್ಲ ಎಂದನು. ಆಗ ಅವರು ಹೀಗೆಲ್ಲ ಹಾಳು ಮಾಡಿದರೆ ಹೇಗೆ, ನಿನಗೆ ಯಾವಾಗ ಹೀಗೆ ಮಾಡಬೇಕು ಎಂದು ಎನಿಸುತ್ತೋ ಎಂದರು. ಆಗ ನನ್ನ ಹತ್ತಿರ ಬಾಯ್ ಎಂದು ನಕ್ಕರು. ಅಲ್ಲಿಗೆ ಇವನಿಗೆ ಅವರ ಮಾತು ಅರ್ಥವಾಗಿ ಕೊನೆಗೆ ಅವತ್ತು ಮರೆಯಲಾರದಂತಹ ಕೆಲಸ ನಡೆಯಿತು. ಗೆಳೆಯರೇ, ಇಂತಹ ಕಾಲ್ಪನಿಕ ಕತೆಗಳ ಹಿಂದೆ ಇರುವುದು ಕೇವಲ ಮನರಂಜನೆ ಮಾತ್ರವಲ್ಲ, ಇವು ನಮಗೆ ಬುದ್ಧಿಯನ್ನು ತರುವ ಸೂಚನೆಗಳು ಆಗಿವೆ. ಈ ರೀತಿಯ ತಪ್ಪುಗಳು ನಿಜ ಜೀವನದಲ್ಲಾದರೆ ಅದು ನಮ್ಮ ಬದುಕಿಗೆ ದೊಡ್ಡ ಬಾಧೆ ಉಂಟು ಮಾಡಬಹುದು. ಹಾಗಾಗಿ ನಾವು ಯಾವತ್ತೂ ಇಂತಹ ಕತೆಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳಬಾರದು, ಸ್ಫೂರ್ತಿಯಾಗಿ ತಿರಸ್ಕರಿಸಬಾರದು. ಬದಲಾಗಿ ಈ ಕತೆಗಳು ತೋರಿಸೋ ತಪ್ಪುಗಳಿಂದ ಪಾಠವನ್ನೆಳೆದು ನಮ್ಮ ಬದುಕಿನಲ್ಲಿ ಎಚ್ಚರಿಕೆಯಿಂದ ನಡೆಯಬೇಕು. ನಾವು ನಡವಳಿಕೆಯಲ್ಲಿ ಶಿಷ್ಟರಾಗಿ ಸಮಾಜದ ನಿಯಮ ಕಾನೂನುಗಳಿಗೆ ತಲೆಬಾಗುತ್ತಾ ಸತ್ಯನೀತಿ ಮೌಲ್ಯಗಳೊಂದಿಗೆ ಜೀವನ ನಡೆಸಬೇಕು. ತಪ್ಪು ದಾರಿ ಹಿಡಿದರೆ ಲಾಭ ಅಷ್ಟೊತ್ತಿಗಷ್ಟೇ, ಆದರೆ ಆ ಲಾಭದ ಬೆಲೆ ನಮ್ಮ ಬದುಕನ್ನಾಗಿರಬಹುದು. ಗೆಲುವು ಬೇಕಾದರೆ ಶ್ರಮ ಪಡಬೇಕು, ಸತ್ಯ ಮಾರ್ಗದಲ್ಲಿ ನಡೆಯಬೇಕು. ಇದನ್ನು ಅರ್ಥ ಮಾಡಿಕೊಳ್ಳೋಣ. ನಮ್ಮ ಮುಂದಿನ ಹೆಜ್ಜೆ ನಡೆಯುತ್ತಿದ್ದಿದ್ದು ಯಾವ ದಿಕ್ಕಿಗೆ ಅನ್ನೋದು ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ನಮ್ಮ ನಿರ್ಧಾರಗಳು. ಇಂತಹ ಕತೆಗಳಂತೆಯೇ ನಡೆದ ತಪ್ಪು ಮಾಡೋ ಬದಲಿಗೆ ಇವುಗಳನ್ನು ಪಾಠವನ್ನಾಗಿ ತೆಗೆದುಕೊಳ್ಳೋಣ. ಎಲ್ಲರೂ ಎಚ್ಚರಿಕೆಯಿಂದ ಜವಾಬ್ದಾರಿಯುತವಾಗಿ ಒಳ್ಳೆಯ ಬದುಕು ಕಟ್ಟೋಣ. ಗೆಳೆಯರೇ, ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಇಂತಹ ಇತರ ಕತೆಗಳನ್ನು ಕೇಳಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.